ಬಿಗ್ ಬಾಸ್ ಸೀಸನ್ ಟೆನ್ನ ವಿನ್ನರ್ ಆಗಿರುವಂತಹ ಕಾರ್ತಿಕ್ ಮಹೇಶ್ ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಕನ್ನಡ ಕುಣಿತ ಕಾರ್ಯಕ್ರಮ ತಾವು ಕೂಡ ಭಾಗಿಯಾಗ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ಈ ಒಂದು ಕಾರ್ಯಕ್ರಮದ ಬಗ್ಗೆ?
ಬಹಳ ಖುಷಿ ಆಗ್ತಿದೆ, ಬಹಳ ಹೆಮ್ಮೆ ಆಗ್ತಿದೆ, ಬಹಳ ಏನು ರೆಸ್ಪೆಕ್ಟ್ ಫೀಲ್ ಆಗ್ತಿದೆ. ಯಾಕಂದರೆ ಕನ್ನಡ ಪರವಾಗಿ ಈ ರೀತಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋದೇ ಬಹಳ ದೊಡ್ಡ ವಿಷಯ. ರೂಪೇಶ್ ರಾಜಣ್ಣ ಅವರಿಗೆ ಅಭಿನಂದ ಅಭಿನಂದನೆಗಳನ್ನ ವ್ಯಕ್ತಪಡಿಸ್ತೀನಿ. ಯಾಕಂತಂದರೆ ಅಂದರೆ ಯಾವುದೋ ಒಂದು ತಿಂಗಳಿಗೆ ಮಾತ್ರ ಅಲ್ಲದೆ ಬೇರೆ ಸಮಯದಲ್ಲೂ ಅಂದರೆ ಕನ್ನಡದ ಹಬ್ಬವನ್ನು ಆಚರಿಸೋದು ಬರೀ ನವಂಬರಲ್ಲಿ ಮಾತ್ರ ಅನ್ನೋ ರೀತಿ ಇತ್ತು. ಈಗ ಫೆಬ್ಬಲ್ಲಿ ಮಾಡ್ತಾ ಇದ್ದಾರೆ. ಸೊ it's it's a ಒಂದು ಅದ್ಭುತವಾದ ಒಂದು ಏನೋ ಕಾರ್ಯಕ್ರಮ. ಅವರಿಗೆ ಒಂದು ಸಣ್ಣ ಏನೋ ಹೆಲ್ಪ್ ಬೇಕು, ಸಪೋರ್ಟ್ ಬೇಕು ಅಂತ ಹೇಳಿದಾಗ definitely I came, because it is ಕನ್ನಡಕ್ಕೋಸ್ಕರ ಅನ್ನೋ ಅನ್ನೋದಕ್ಕೋಸ್ಕರ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಾನು ಒಂದು ಸಣ್ಣ ಅಳಿಲು ಸೇವೆ ಅಷ್ಟೇ.
ಸರ್, ಈಗ ನಾಡಿದ್ದು ಕುಣಿತ ಇರುತ್ತೆ, ಬೇರೆ ಬೇರೆ ವಿವಿಧ ಕಾರ್ಯಕ್ರಮಗಳಿರುತ್ತೆ, ನೀವೆಷ್ಟು ಎಕ್ಸೈಟ್ ಆಗಿದೆ ಸರ್ ಆ ಒಂದು ಪ್ರೋಗ್ರಾಮಲ್ಲಿ ಭಾಗಿಯಾಗೋದಕ್ಕೆ?
ನನಗಂತೂ ತುಂಬ ಖುಷಿ ಇದೆ, ಬಟ್ ಸಮಯ ಫುಲ್ಲು ಟೈಟ್ ಆಗಿದೆ, ನನಗೆ ಬರೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಬಟ್ ನಾನು ಎಲ್ಲೇ ಇದ್ದರೂ ಆ ಒಂದು ಕಾರ್ಯಕ್ರಮಕ್ಕೆ ನನ್ನ ಕಡೆಯಿಂದ ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಇದೆ. I make ಒಂದು ಏನೋ I make sure ನಾನು ಬರುವಂಥ ಪ್ರಯತ್ನ ಎಲ್ಲವನ್ನೂ ಮಾಡ್ತೀನಿ. ಆದರೆ ಕೆಲಸ ಇದೆ, ಡೆಫಿನೆಟ್ಲಿ ಅದು ಸೂಪರ್ ಹಿಟ್ ಆಗೇ ಆಗುತ್ತೆ. ಯಾಕಂದರೆ ಕಳೆದ ಎರಡು ವರ್ಷವೂ ತುಂಬ ಚೆನ್ನಾಗಾಗಿದೆ.
ಸರ್, ಈಗ ಬಿಗ್ ಬಾಸಿಂದ ಬಂದ ಮೇಲೆ ಜನರ ಒಂದು ಮಾತು, ಕಾರ್ತಿಕ್ ಮಹೇಶ್ ಕೈಗೆ ಸಿಗ್ತಾ ಇಲ್ಲ, ಕೈಗೆ ಸಿಗ್ತಾ ಇಲ್ಲ ಅಂತ. ಯಾವಾಗ ಜನರನ್ನ ಭೇಟಿ ಆಗ್ತೀರಾ, ನಿಮ್ಮ ಅಭಿಮಾನಿಗಳನ್ನ ಭೇಟಿ ಆಗ್ತೀರಾ?
ಸರ್, ನಾನೇ ನನ್ನ ಕೈಗೆ ಸಿಗ್ತಾ ಇಲ್ಲ ಸರ್, ಕಳೆದೋಗ್ಬಿಟ್ಟಿದ್ದೀನಿ, ಹಂಗಾಗೋಗಿದೆ. ಇಲ್ಲ, ಸಿಗ್ತೀನಿ. ಏನಂತಂದರೆ first of all Bigg Boss ಮನೆಯೊಳಗಿದ್ದಾಗ mobile ಏನೋ ಟಚ್ ಇಲ್ಲದೆ ಡಿಟ್ಯಾಚ್ ಆಗೋಗಿತ್ತು. ಸೊ ಆಲ್ಮೋಸ್ಟ್ ನನ್ನ ನನ್ನ ನಮ್ಮ ಹುಡುಗನ ಹತ್ರನೇ ಇರುತ್ತೆ ಫೋನ್ ಯಾವಾಗಲೂ. ಆ್ಯಂಡ್ ಫೋನ್ ಕಾಲ್ಸ್ ತುಂಬ ಇಂಪಾರ್ಟೆಂಟ್ ಇದ್ದಾಗ ಕಾಲ್ಸ್ ಅಂದರೆ ಈ ಥರ ಏನಾದ್ರು ಪ್ರೋಗ್ರಾಮ್ಸು ಇವೆಂಟ್ಸ್ ಏನಾದ್ರು ಇದ್ದಾಗ ಅಟೆಂಡ್ ಮಾಡ್ತಿರ್ತೀವಲ್ಲ, ಅವಾಗ ಫೋನ್ ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ. ಅಭಿಮಾನಿಗಳು ಆ್ಯಕ್ಚುಲಿ ನನ್ನ ಫೋನ್ ನಂಬರ್ ಹೆಂಗೋ ಕಂಡಿಡ್ಕೊಂಡು ಕಾಲ್ ಮಾಡ್ತಾಯಿದ್ದಾರೆ, ಅದು ಅವ್ರಿಗೆ ಯಾರಿಗೂ ರೆಸ್ಪಾಂಡ್ ಮಾಡೋಕ್ಕಾಗ್ತಿಲ್ಲ, ನನ್ನ ಫ್ರೆಂಡ್ಸಿಗೆ ರೆಸ್ಪಾಂಡ್ ಮಾಡೋಕ್ಕಾಗ್ತಿಲ್ಲ, ನನ್ನ ಸೆಲೆಬ್ರಿಟಿ ಫ್ರೆಂಡ್ಸಿಗೆ ರೆಸ್ಪಾಂಡ್ ಮಾಡೋಕ್ಕಾಗ್ತಿಲ್ಲ. ಅದ್ರ ಬಗ್ಗೆ ಬೇಜಾರಿದೆ. ಬಟ್ ಈ ಫೇಸ್ ಎಂಜಾಯ್ ಮಾಡ್ತಾಯಿದ್ದೀನಿ, ತುಂಬ ಖುಷಿ ಆಗ್ತಿದೆ.
ಸರ್, ಈಗ ಇನ್ನೊಂದು ಮಾತು, ಬಿಗ್ ಬಾಸ್ನಲ್ಲಿದ್ದಾಗ ನಿಮ್ಮ ಅಳಿಯನ್ನ ನೋಡಬೇಕು ಅಂತ ತುಂಬ ಹಾತೊರಿತಾ ಇದ್ರಿ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ನಿಮ್ಮ ಅಳಿಯನ ಮುಖ ನೋಡಿದಾಗ ಹೇಗೆ ಅನಿಸ್ತಾರೆ? That moment, ಅದೊಂದು ಮೂಮೆಂಟ್.
ಒಳಗಡೆನೇ ನೋಡಿದ್ದೆ ನಾನು ಫಸ್ಟ್ ಟೈಮ್. ಅಂದರೆ ಮನೆಗೆ ಹೋಗಿ ನೋಡಿದಾಗ ತುಂಬ ಜನ ಕಿಕ್ಕಿರ್ದು ಬಿಟ್ಟಿದ್ರು ಮನೆಯೊಳಗೆಲ್ಲ. ಬಟ್ ರೂಮ್ ಒಳಗೆ ಹೋಗಿ ಅವ್ನು ನೋಡಿದಾಗ ಆಗ್ತಾನೆ ಏನೋ ಇಂಜೆಕ್ಷನ್ ಹಾಕ್ಸ್ಕೊಬಂದಿದ್ದ, ನಿದ್ದೆ ಮಾಡ್ತಾಯಿದ್ದ, ಜಾಸ್ತಿ ಮಾತಾಡೋಕ್ಕಾಗಿಲ್ಲ. ಈಗ ಗೊತ್ತಲ್ಲ, ಈ ಎರಡು ತಿಂಗಳು ಮಕ್ಕಳು ಅಂದರೆ ಯಾವಾಗಲೂ ನಿದ್ದೆ ನಿದ್ದೆ ನಿದ್ದೆ. ಬಟ್ ನಾನು ಅಲ್ಲಿ ಜಾಸ್ತಿ ಸಮಯ ಇದ್ದಿದ್ದರೆ ನನ್ನ ಜೊತೆ ಆಟ ಆಡುವಂಥ ಒಂದು ಇದಿರ್ತಿತ್ತು. ಬಟ್ ಅಲ್ಲಿ ಇರೋಕ್ಕಾಗಲಿಲ್ಲ, ಯಾಕಂತಂದರೆ ಅಷ್ಟು ಜನ ಇದ್ದರು ನಮ್ಮೂರಲ್ಲಿ. ನನ್ನ ನಮ್ಮನೇಲಿ ನನಗೆ ಇರೋಕ್ಕೆ ಸಮಯ ಆಗಲಿಲ್ಲ. ಬಟ್ ಮತ್ತೆ ಎರಡನೇ ಸಲ ಹೋದಾಗ ಚೆನ್ನಾಗಿ ಆಟ ಆಡಿದೆ.
ಓಕೆ ಸರ್, ಈಗ ಮುಂದಿನ ಚಿತ್ರಗಳಾಗಿರ್ಬೋದು, ಯಾವ ರೀತಿಯಾಗಿ ನಡೀತಾ ಇದೆ ಪ್ರಿಪ್ರೇಷನ್ಗಳು?
ಸರ್, ನಡೀತಾ ಇದೆ. ಸ್ಕ್ರಿಪ್ಟ್ ಬಗ್ಗೆ ಸ್ಕ್ರಿಪ್ಟ್ಗಳು ಕೇಳ್ತಾ ಇದ್ದೀನಿ, ಒಳ್ಳೆ ಸ್ಕ್ರಿಪ್ಟ್ಸ್ ಬರ್ತಾ ಇದೆ. ಸೊ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇರೋದ್ರಿಂದ ನೋಡೋಣ, ಅದ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕಾಗಲ್ಲ. ಒಳ್ಳೆ ಸ್ಕ್ರಿಪ್ಟ್ಸ್ ಇನ್ನೂ ಅದನ್ನು ಫೈನ್ ಟ್ಯೂನ್ ಆಗಿ ಆ ಒಂದು ಮುಂದಿನ ಹೆಜ್ಜೆ ಇಡೋಣ ಅಂತ.
Okay, thank you sir, thank you. ನಿಮ್ಮ ಫ್ಯೂಚರ್ ಒಳ್ಳೇದಾಗಲಿ. ಹಾಗೆ ಆ, ಅಭಿಮಾನಿಗಳಿಗಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಅಭಿಮಾನಿಗಳಿಗೆ ನಾನು ಬರೀ ಮಾತಲ್ಲಿ ನಾನು ಗ್ರ್ಯಾಟಿಟ್ಯೂಡ್ನ ಅಥವಾ ನನ್ನ ಕೃತಜ್ಞತೆಗಳನ್ನ ವ್ಯಕ್ತಪಡಿಸೋದಕ್ಕಾಗಲ್ಲ. ಯಾಕಂತಂದರೆ ಇಷ್ಟು ದೊಡ್ಡ ಏನೋ ಏನೋ ಪ್ರೀತಿ ಕೊಟ್ಟಿದ್ದಾರೆ, ಅದು ದೊಡ್ಡ ಮಟ್ಟಿಗೆ ಮೂರು ಕೋಟಿ ವರ್ಡ್ಸು, ಅರ್ಧಕ್ಕರ್ಧ ನಮ್ಮ ಕರ್ನಾಟಕದ ಜನತೆ ವರ್ಡ್ಸು. ಭಾಳ ಖುಷಿಯಾಗುತ್ತೆ ಅವರಿಗೆ. ಇವತ್ತಿಗೆ ನಾನೇನು ಇಷ್ಟು ಜನ ನನ್ನನ್ನು ಪ್ರೀತಿ ಕೊಡ್ತಾ ಇದ್ದಾರೆ, ನನ್ನ ಪ್ರೆಸ್ ಮೀಟಿಗೆ ಕರೀತಿದ್ದಾರೆ, ಇದೆಲ್ಲವೂ ಜನ ಕನ್ನಡ ಜನರು ನನಗೆ ಕೊಟ್ಟಿದ್ದು, ನಾನು ಬ್ಯುಸಿಯಾಗಿ ಇರಿಸಿರೋದು ನನ್ನ ಕನ್ನಡ ಜನರು. ಸೊ ಅವ್ರಿಗೆ ಯಾವತ್ತೂ ನಾನು ಕೃತಜ್ಞತೆ ಆಗಿರ್ತೀನಿ. ಅವ್ರಿಗೆ ಒಳ್ಳೆ ಮುಂದೆ ಇನ್ನು ಮುಂದೆ ನಾನು ಒಳ್ಳೆ ಸಿನಿಮಾಗಳು ಕೊಡಬೇಕು ವಿತ್ ಗುಡ್ ಮೆಸೇಜಸ್ ಅನ್ನೋದು ನನ್ನ ಮನಸ್ಸಲ್ಲಿದೆ. ಅದನ್ನು ಮಾಡುವಂಥ ಪ್ರಯತ್ನಗಳಾಗುತ್ತೆ.
Thank you sir, thank you.
Thank you.
ಇದಿಷ್ಟು ಕಾರ್ತಿಕ್ ಮಹೇಶ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಲ್ಮಾನ್ ಜೊತೆಗೆ Charan, B T V news, Bengaluru.